ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕಟಕ ರಾಶಿಯ ಇರುವ ಜನರಿಗೆ ಈ ಒಂದು ಸೆಪ್ಟೆಂಬರ್ ತಿಂಗಳ ನಂತರ ಯಾವೆಲ್ಲ ರೀತಿಯ ಅದೃಷ್ಟ ಕುಲಾಯಿಸುತ್ತೆ, ಗೋಲ್ಡನ್ ಟೈಮ್ ಆರಂಭವಾಗುತ್ತೆ, ಯಾವ ರೀತಿಯ ಜೀವನವನ್ನು ನಡೆಸ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಟಕ ರಾಶಿಯಲ್ಲಿರ್ತಕ್ಕಂಥ ಜನರು ಪ್ರೀತಿ ಅನ್ನೋದು ಹೆಚ್ಚಾಗಿರುತ್ತೆ. ನಿಮ್ಮ ತಾಯಿ ಸಮಾನರಾದವರಿಗೆ ನೀವು ತುಂಬ ಅಂದರೆ ತುಂಬಾ ಬೆಲೆ ಕೊಡ್ತೀರಾ. ಅಂತಹ ಕಟಕ ರಾಶಿಯವರು 2025ನೇ ವರ್ಷದ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿರುತ್ತದೆ, ಈ ಕಟಕ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳು ಬರಲಿದೆ ಹಾಗೂ ಯಾವೆಲ್ಲ ರೀತಿಯ ಅಶುಭ ಫಲಗಳು ದೊರೆಯುತ್ತದೆ, ಈ ಅಶುಭ ಫಲಗಳಿಗೆ ಪರಿಹಾರಗಳೇನು ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕಟಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಕಟಕ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಅದ್ಭುತವಾದ ಸಮಯ ಆರಂಭವಾಗುವುದರ ಜೊತೆಗೆ ನೀವು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ವಿಪರೀತ ಲಾಭವನ್ನು ಪಡೆದುಕೊಳ್ಳುತ್ತೀರಾ. ನಿಮ್ಮ ಬಾಳು ಬಂಗಾರವಾಗುತ್ತದೆ, ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತಾ ಹೋಗುತ್ತೆ. ನೀವು ಮಾಡುವಂತಹ ಕೆಲಸ ಕಾರ್ಯದಲ್ಲಿ ವಿಪರೀತವಾದ ಲಾಭವನ್ನು ಪಡೆದುಕೊಳ್ಳಬಹುದು. ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಇನ್ನು ಮುಂದೆ ಅತ್ಯದ್ಭುತವಾದ ಸಮಯ ಆಗಿರೋದ್ರಿಂದ ನಿಮ್ಮ ಆಫೀಸ್ನಲ್ಲಿ ಕೆಲಸಗಳಿಗೆ ಬಡ್ತಿ ದೊರೆಯುವ ಸಾಧ್ಯತೆ ಇದೆ. ಅವಕಾಶಗಳು ಹೆಚ್ಚಿಗೆ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನ ಪಾವನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿಯವರೆಗೂ ಅನುಸರಿಸಿದಂತಹ ಎಲ್ಲ ರೀತಿಯ ನಿಮ್ಮ ಕ್ರಮಗಳು ಜೀವನದಲ್ಲಿ ಬದಲಾವಣೆಗೆ ದಾರಿಯಾಗುತ್ತದೆ. ಈ ಒಂದು ಸಂದರ್ಭ ಮುಟ್ಟಿದ್ದೆಲ್ಲ ಬಂಗಾರವಾಗುವುದರ ಜೊತೆಗೆ ವಿಪರೀತವಾದ ರಾಜಯೋಗ ಕೂಡ ಪ್ರಾಪ್ತಿಯಾಗುತ್ತೆ. ಈ ರಾಶಿಯವರಿಗೆ ಅದ್ಭುತವಾದ ಸಮಯವಾಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ನೀವು ಮಾಡುವಂತಹ ಕೆಲಸ ಕಾರ್ಯ, ವ್ಯಾಪಾರದಲ್ಲಿ ಇರುವಂತಹ ಅಡೆತಡೆಗಳು, ಶತ್ರುಗಳ ಕಾಟ, ತೊಂದರೆಗಳು ದೂರವಾಗುತ್ತಾ ಹೋಗುತ್ತೆ. ಹೌದು, ಈ ರಾಶಿ ಚಕ್ರದಲ್ಲಿರುವಂತಹ ಜನರಿಗೆ ಇನ್ನು ಮುಂದೆ ಅತ್ಯದ್ಭುತವಾದ ಸಮಯಗಳು ಆರಂಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿಯವರೆಗೆ ನೀವು ಸಾಕಷ್ಟು ಕಷ್ಟವನ್ನು, ಸೋಲನ್ನು ಅನುಭವಿಸಿರ್ತೀರ. ಎಲ್ಲದರಿಂದ ಮುಕ್ತಿ ಸಿಗಬೇಕು, ಪರಿಹಾರವನ್ನು ಪಡ್ಕೊಳ್ಬೇಕು ಅನ್ನೋದಾದರೆ ನಾವು ತಿಳಿಸಿಕೊಡುವಂತಹ ಸಣ್ಣ ಪುಟ್ಟ ಪರಿಹಾರ ತಂತ್ರವನ್ನು ನೀವು ಅನುಸರಿಸೋದ್ರಿಂದ ನಿಮ್ಮ ಬಾಳಿನಲ್ಲಿ ಬೆಳಕಾಗುವಂತೆ ನಿಮ್ಮ ಜೀವನ ಉಜ್ವಲವಾಗಿ ಬೆಳಗುತ್ತದೆ. ಎಲ್ಲ ಸಮಸ್ಯೆಗಳಿಂದ ಹೊರಬಂದು ನೆಮ್ಮದಿಯನ್ನು ಪಡ್ಕೊಳ್ತೀರಾ. ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಕುಟುಂಬ ಜೀವನದಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ತೀರಾ. ಅಷ್ಟೇ ಅಲ್ಲದೆ ಈ ಸಂದರ್ಭ ನಿಮಗೆ ರಹಸ್ಯವಾಗಿ ಜೀವನದಲ್ಲಿ ಒಂದು ದೇವರು ದಾರಿಯನ್ನು ತೋರಿಸ್ತಾ ಹೋಗ್ತಾರೆ. ಈ ಒಂದು ದಾರಿಯನ್ನು ನೀವು ಅನುಸರಿಸಿ ನಡೆಯೋದ್ರಿಂದ ನಿಮ್ಮ ಎಲ್ಲ ರೀತಿಯ ಕಷ್ಟಗಳು, ಸರ್ವ ಸಮಸ್ಯೆಗಳು ಪರಿಹಾರವಾಗುವುದರ ಮೂಲಕ ಮನೆಯಲ್ಲಿ ಶಾಂತಿ, ನೆಮ್ಮದಿ ತುಂಬಿರುತ್ತದೆ. ಈ ರಾಶಿಯವರಿಗೆ ಅದ್ಭುತವಾದ ಸಮಯದ ಜೊತೆಗೆ ನೆಮ್ಮದಿಯನ್ನು ಪಡೆದುಕೊಳ್ಳುವಂತಹ ವಿಶೇಷವಾದ ಒಂದು ಶಕ್ತಿ ದೊರೆಯುತ್ತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಈ ರಾಶಿ ಜನರಿಗೆ ಇನ್ನು ಮುಂದೆ ಹೊಸದಾದ ಕೆಲಸಗಳು ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಲೈಫಲ್ಲಿ ಇಲ್ಲಿಯ ತನಕ ಅನುಭವಿಸಿದ ಕಷ್ಟಗಳು ದೂರವಾಗುತ್ತೆ. ನೀವು ಯಾವುದನ್ನು ವ್ಯಕ್ತಿಯನ್ನು ನಂಬಬೇಕು, ಯಾರನ್ನು ದೂರ ಇಡಬೇಕು ಎಂಬ ವಿಶೇಷವಾದ ಒಂದು ಮಾಹಿತಿಯನ್ನು ಕೂಡ ತಿಳ್ಕೊಳ್ತಾ ಹೋಗ್ತೀರಾ. ಶತ್ರುಗಳ ಕಾಟದಿಂದ ವಿಶೇಷವಾಗಿ ನಿಮಗೆ ದೂರ ಆಗೋದು, ಶತ್ರುಗಳ ಕಾಟದಿಂದ ತೊಂದರೆಗಳಿಂದ ದೂರವಾಗುವಂತಹ ಸಂದರ್ಭ ಇದಾಗಿದೆ. ಯಾವುದು ಕೂಡ ತಲೆ ಕೆಡಿಸ್ಕೊಳ್ಳದೆ ಚಿಂತೆಯಿಂದ ದೂರ ಇದ್ದಷ್ಟು ನಿಮ್ಮ ಮನಸ್ಸಿಗೆ ಶಾಂತಿ ಅನ್ನೋದು ಸಿಗ್ತಾ ಹೋಗುತ್ತೆ.
ಈ ರಾಶಿ ಚಕ್ರದಲ್ಲಿರುವಂತಹ ಜನರು ನಿಗೂಢವಾಗಿ ಎಲ್ಲ ಕೆಲಸವನ್ನು ನಿರ್ವಹಿಸುವಂತಹ ಜನರಾಗಿರ್ತಾರೆ. ಇವರು ಸುಳ್ಳು ಹೇಳೋದು ಅಥವಾ ನಾಟಕ ಮಾಡೋದು ಅಂದರೆ ಇವ್ರಿಗೆ ಇಷ್ಟ ಆಗೋದಿಲ್ಲ. ಅಂಥವ್ರ ಜೊತೆ ಇವರು ಫ್ರೆಂಡ್ಶಿಪ್ನ ಕೂಡ ಮಾಡೋದಿಲ್ಲ. ಅಷ್ಟೇ ಅಲ್ಲದೆ ಇದು ದೇವರು ಕೊಟ್ಟಂತಹ ಇವರಿಗೆ ಗಿಫ್ಟ್ ಆಗಿರುತ್ತೆ. ಯಾವುದೇ ಸುಳ್ಳುಗಳನ್ನು ಹೇಳೋದನ್ನ ಕಂಡಿದ್ರು ಕೂಡ ಇವರು ತಕ್ಷಣ ಕಂಡುಹಿಡಿಯುವಂತಹ ಚಾಣಾಕ್ಷತನವನ್ನು ಹೊಂದಿರ್ತಾರೆ. ಇವರ ಎಲ್ಲ ರೀತಿಯ ಒಂದು ಇನ್ಫಾರ್ಮೇಷನ್ಗಳು ಸರಿಯಾದ ರೀತಿಯಲ್ಲೇ ಇರುತ್ತೆ. ಕೆಲಸವನ್ನು ವಿಶೇಷವಾಗಿ ಮಾಡ್ತಾರೆ. ಇವರಿಗೆ ಪ್ರೀತಿ ಪ್ರೇಮ ಜೀವನ ಯಾವ ರೀತಿ ಇರುತ್ತೆ ಅಂದರೆ, ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಮದುವೆ ಆಗೋದು ಅಥವಾ ನೀವು ಇಷ್ಟಪಟ್ಟಂತಹ ಲೈಫ್ ಪಾರ್ಟ್ನರ್ ನಿಮಗೆ ಸಿಗೋದು ಈ ಒಂದು ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ. ಗಂಡ ಹೆಂಡತಿಯ ನಡುವೆ ಯಾವುದೇ ರೀತಿಯ ತೊಂದರೆಗಳು ಇದ್ರೂ ಕೂಡ ಅದು ದೂರವಾಗ್ತಾ ಹೋಗುತ್ತೆ. ನೆಮ್ಮದಿಯನ್ನು ಪಡ್ಕೊಳ್ತಾ ಹೋಗ್ತೀರಾ. ಈ ರಾಶಿಯವರಿಗೆ ಅದ್ಭುತವಾದ ಸಮಯವಾಗಿರೋದ್ರಿಂದ ಯಾವುದೇ ಒಂದು ತೊಂದರೆಗಳು ಕೂಡ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಬರೋದಿಲ್ಲ. ಎಲ್ಲವನ್ನ ದೂರ ಮಾಡಿಕೊಂಡು ನೆಮ್ಮದಿಯನ್ನು ಪಡ್ಕೊಳ್ಳುವಂತಹ ಸಂದರ್ಭ ಇದಾಗಿರುತ್ತೆ. ಇನ್ನು ಗ್ರಹಗಳು ಕೂಡ ನಿಮ್ಮ ಜಾತಕದಲ್ಲಿ ನಿಮಗೆ ಇರುವಂತಹ ದೋಷಗಳನ್ನು ದೂರ ಮಾಡ್ಕೊಳ್ಳೋಕೆ ಸಾಧ್ಯ ಮಾಡಿಕೊಡ್ತವೆ. ಒಂದು ನೆಮ್ಮದಿಯನ್ನು ತಂದುಕೊಡೋಕೆ ಈ ಸಂದರ್ಭದಲ್ಲಿ ನಿಮಗೆ ಸಾಕಷ್ಟು ರೀತಿಯ ಧೈರ್ಯ ಸಾಹಸಗಳಿಂದ ಕೂಡಿರುವಂತಹ ಜೀವನ ಎದುರಾಗುತ್ತೆ. ಅದರಿಂದ ಕೂಡ ನೀವು ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡಿಕೊಂಡು ನೆಮ್ಮದಿಯನ್ನು ಪಡ್ಕೊಳ್ತಾ ಹೋಗ್ತೀರಾ. ನಿಮ್ಮ ಜೀವನ ಅದ್ಭುತವಾದ ತಿರುವಿನಿಂದ ಕೂಡಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸೆಪ್ಟೆಂಬರ್ ತಿಂಗಳು ನಿಮಗೆ ತುಂಬಾ ಶುಭ ಫಲಗಳು ದೊರೀತಾ ಹೋಗುತ್ತೆ. ಅಷ್ಟೇ ಅಲ್ಲದೆ ಬುಧಾದಿತ್ಯ ರಾಜಯೋಗ ಇರೋದ್ರಿಂದ ನೀವೇನಾದರೂ ಬರಹಗಾರರಾಗಿದ್ದರೆ ಈ ರಾಶಿಯವರು ತುಂಬ ಒಳ್ಳೆಯದಾಗುತ್ತೆ ಮತ್ತು ಲಾಭ ಸಿಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮಗೆ ಒಳ್ಳೆಯ ಬೆಲೆ ಸಿಗುತ್ತೆ, ಗೌರವ ಸಿಗುತ್ತೆ, ಹೆಚ್ಚಿನ ಮನ್ನಣೆಯನ್ನು ಪಡ್ಕೊಳ್ತೀರಾ. ಉತ್ತಮವಾದಂತಹ ಸ್ಥಾನಮಾನ ಗೌರವವನ್ನು ಪಡ್ಕೊಳ್ಳೋದ್ರ ಜೊತೆಗೆ ಕಟಕ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಇರುವಂತಹ ಸರ್ವ ಸಮಸ್ಯೆ ದೂರವಾಗಿ ಹಣಕಾಸಿನ ಪರಿಸ್ಥಿತಿ ಒಂದು ಬಲವಾಗ್ತಾ ಹೋಗುತ್ತೆ. ಆರ್ಥಿಕವಾಗಿ ನೀವು ಬಲಿಷ್ಠರಾಗ್ತಾ ಹೋಗ್ತೀರಾ. ಎಷ್ಟು ಕಷ್ಟಪಟ್ಟು ಹಣನ ಸಂಪಾದನೆ ಮಾಡ್ತೀರೋ ಅಷ್ಟು ಸುಖವಾದಂತಹ ಜೀವನವನ್ನು ಕಂಡುಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಈ ಒಂದು ಎಲ್ಲ ರೀತಿಯ ಎಫರ್ಟನ್ನು ಹಾಕಿ ನಿಮ್ಮ ಜೀವನದಲ್ಲಿ ಕೆಲಸಗಳನ್ನು ನಿರ್ವಹಿಸೋದ್ರಿಂದ ನಿಮಗೆ ವಿಪರೀತವಾದಂತಹ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೆಪ್ಟೆಂಬರ್ ತಿಂಗಳಲ್ಲಿ ಈ ರಾಶಿಯವರಿಗೆ ಯಾವುದೇ ರೀತಿಯ ಕೆಲಸ ಮಾಡಿದರೂ ಕೂಡ ಖಂಡಿತವಾಗಿ ಕೂಡ ಲಾಭ ಅನ್ನೋದು ಶ್ರೀಮಂತರಾಗಬಹುದು. ಇನ್ನು ನೀವು ಸೆಪ್ಟೆಂಬರ್ ತಿಂಗಳಲ್ಲಿ ಏನೇನು ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗುತ್ತೆ ಅಂತ ನೋಡೋದಾದರೆ, ಕಟಕ ರಾಶಿಯವರಿಗೆ ಇರುವಂತಹ ತೊಂದರೆಗಳು ಅಂದರೆ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಹೊರಗಡೆ ಊಟವನ್ನು ನಿಯಂತ್ರಣ ಮಾಡಿಕೊಳ್ಬೇಕು. ತುಂಬ ಕಷ್ಟಪಟ್ಟು ಜೀವನನ ಮಾಡಿರ್ತೀರಾ, ಅದೇ ರೀತಿ ಕಷ್ಟಪಟ್ಟು ಮೇಲೆ ಬಂದಿರುವಂತಹ ವ್ಯಕ್ತಿಗಳಾಗಿರ್ತೀರಾ. ಆದರೆ ಶತ್ರುಗಳ ಕಾಟ ಅನ್ನೋದು ನಿಮಗೆ ತುಂಬಾ ಇರುತ್ತೆ. ಹಲವಾರು ವಿಫಲಗಳು ವಿಘ್ನಗಳು ಬರ್ತಾ ಇರುತ್ತೆ. ಅದರಿಂದ ನೀವು ವಿಘ್ನ ವಿನಾಶಕ ಗಣೇಶನನ್ನು ಪೂಜಿಸ್ಕೊಳ್ಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನೀವು ಗಣೇಶನ ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ನಿಮಗೆ ವಿಘ್ನಗಳು ದೂರವಾಗುತ್ತೆ, ಧೈರ್ಯ ಅನ್ನೋದು ಹೆಚ್ಚಾಗುತ್ತೆ. ಸತತ ಪ್ರಯತ್ನದಿಂದ ಸರ್ವ ಸಿದ್ಧಿ ಮಾಡ್ಕೊಳ್ಬಹುದು. ಎಲ್ಲ ಕಾರ್ಯವನ್ನು ನೀವು ನಿಮ್ಮ ಯಶಸ್ಸಿನತ್ತ ಕರೆದುಕೊಂಡು ಹೋಗೋಕೆ ಸಾಧ್ಯ ಮಾಡ್ಕೊಳ್ಬಹುದು. ಈ ಒಂದು ಸಂದರ್ಭದಲ್ಲಿ ಗಣೇಶನ ಕೃಪೆ ನಿಮಗೆ ತುಂಬ ಅನುಕೂಲಕರವಾಗಿ ಒಂದು ಶಕ್ತಿಯನ್ನು ತುಂಬುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಈ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇಷ್ಟು ದಿನ ಓದಿನಲ್ಲಿ ವಿದ್ಯಾಭ್ಯಾಸದಲ್ಲಿ ಒಂದು ತೊಂದರೆಗಳು, ಒತ್ತಡಗಳು ಬರ್ತಾ ಇತ್ತು. ಇನ್ನು ಮುಂದೆ ಅದೆಲ್ಲ ಇರೋದಿಲ್ಲ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸ್ತಿರುವಂಥವ್ರಿಗೆ ಉತ್ತಮವಾದ ಫಲಿತಾಂಶ ಅನ್ನೋದು ಸಿಗ್ತಾ ಹೋಗುತ್ತೆ. ಪಿತ್ರಾರ್ಜಿತ ಆಸ್ತಿಯಲ್ಲಿರುವಂತಹ ತೊಂದರೆಗಳು ದೂರವಾಗುತ್ತೆ. ಅಣ್ಣ ತಮ್ಮಂದಿರ ಮಧ್ಯೆ ಜಗಳಗಳಿದ್ರೆ ಅದು ಕೂಡ ದೂರವಾಗಿ ನೆಮ್ಮದಿಯನ್ನು ಪಡ್ಕೊಳ್ಳುವಂತಹ ಸಮಯ ಇದಾಗಿದೆ. ಇನ್ನು ಗಂಡ ಹೆಂಡತಿಯ ನಡುವೆ ಇರುವಂತಹ ಸಣ್ಣ ಪುಟ್ಟ ಮನಸ್ತಾಪ ದೂರ ಆಗಿ ನೆಮ್ಮದಿಯನ್ನು ಪಡ್ಕೊಳ್ಬಹುದು. ಈ ಒಂದು ಸಂದರ್ಭದಲ್ಲಿ ಈ ರಾಶಿಯ ಜನರು ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಕುಗ್ಗದೆ ಅದನ್ನು ಧೈರ್ಯವಾಗಿ ಎದುರಿಸಿದ್ರೆ ಉತ್ತಮ. ಈ ಒಂದು ಸಮಯದಲ್ಲಿ ಹನುಮಾನ್ ಚಾಲೀಸನ್ನು ಪಠನೆ ಮಾಡೋದು ನಿಮಗೆ ಶಕ್ತಿಯನ್ನು ತಂದುಕೊಡುತ್ತೆ. ಶನಿ ಶಾಂತಿಯನ್ನು ಮಾಡಿಸ್ಕೊಳ್ಳೋದ್ರಿಂದ ಯಾವುದೇ ದೋಷಗಳಿದ್ರೂ ಕೂಡ ಕಡಿಮೆ ಆಗುತ್ತೆ. ಪ್ರತಿ ಮಂಗಳವಾರ ಅಥವಾ ಶುಕ್ರವಾರ ನೀವೇನಾದರೂ ಆಂಜನೇಯ ಸ್ವಾಮಿ ದೀಪಾರಾಧನೆ ಮಾಡೋದ್ರಿಂದ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರಬಹುದು. ಈ ಒಂದು ಕಟಕ ರಾಶಿಯವರ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.